Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ, ಇವತ್ತಿನ ವ್ಲಾಗ್ ಸ್ಪೆಷಲ್ ವ್ಲಾಗ್. ಆ್ಯಕ್ಚುಲಿ ಇವತ್ತು ನಾನು ಯಾವುದೇ ಬಟ್ಟೆ ಆಗಿರ್ಬೋದು ಅಥವಾ ಯಾವುದೇ ಫಂಕ್ಷನ್ ಆಗಿರ್ಬೋದು, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಇವತ್ತು ನಾನು ಸ್ವಲ್ಪ ನಿಮ್ಮ ಜೊತೆ ಮಾತಾಡೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ಆ್ಯಂಡ್ ನಂದು ಯೂಟ್ಯೂಬಲ್ಲಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಇಲ್ಲಿ ತನಕ ನನಗೆ ಏನು ಅಪ್ಸ್ ಆ್ಯಂಡ್ ಡೌನ್ಸ್ ಇತ್ತು, ಆ್ಯಂಡ್ ಏನೇನು ಬ್ಯಾಡ್ ಆಗಿರ್ಬೋದು, ಗುಡ್ ಆಗಿರ್ಬೋದು, ಏನು ಥಿಂಗ್ಸ್ ಆಗಿದೆ, ಅದನ್ನೆಲ್ಲ ನಾನು ಇವತ್ತು ನಿಮ್ಗೆ ಶೇರ್ ಮಾಡೋಣ ಅಂತ ಇವತ್ತು ನಾನು ಇದನ್ನು ವ್ಲಾಗ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ almost one and half year ಆಗ್ತಾ ಇದೆ. ಒನ್ ಆ್ಯಂಡ್ ಹಾಫ್ ಇಯರಿಂದ ಏನೇನು ಪ್ರೋಸೆಸ್ ಇತ್ತು ಆ್ಯಂಡ್ ಏನೇನು ಸ್ಟ್ರಗಲ್ಸ್ ಇತ್ತು, ಅದನ್ನೆಲ್ಲ ನಾನು ಇವತ್ತು ನಿಮಗೆ ಶೇರ್ ಮಾಡ್ತೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್, ಒಂದು ನಾವು ಈಗ ತುಂಬ ಜನ ಅನ್ಕೋಬೋದು, ಆ ಯೂಟ್ಯೂಬ್ ಚಾನಲ್ ಓಪನ್ ಆದ ತಕ್ಷಣ ಅಮೌಂಟ್ ಬರ್ತಿದ್ಯಾ, your earnings ಎಷ್ಟು ಬರ್ತಾ ಇದೆ ಅಮೌಂಟ್, ತುಂಬ ಜನ ಕೇಳ್ತಾರೆ. ಆ್ಯಂಡ್ ಈಗ ನನ್ನ ಥಾಟನ್ನು ಅದೇ ಥರ ಇದ್ದಿದ್ದು. ಬಿಫೋರ್ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಕ್ಕಿಂತ ಮುಂಚೆ ಎಲ್ಲಿ ನಾನು ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ಓ ಅರ್ನಿಂಗ್ಸ್ ಸ್ಟಾರ್ಟ್ ಆಗುತ್ತೇನೋ, ಅರ್ನಿಂಗ್ಸ್ ಬರುತ್ತೇನೋ ವೀಡಿಯೋಸ್ ಹಾಕಿದ್ರೆ ಅಂತಲೇ ಅಂದ್ಕೊಂಡಿದ್ದು. ಬಟ್ ಅದಕ್ಕೆ ತುಂಬಾ ಪ್ರಾಸೆಸ್ ಇದೆ, ಸಿಕ್ಕಾಪಟ್ಟೆ ಪ್ರಾಸೆಸ್ ಇದೆ. ಅದು ಒಂದೊಂದು ಸ್ಟೆಪ್ಪು ನಾವು ಕಂಪ್ಲೀಟ್ ಮಾಡ್ಕೊಂಡು ಬಂದ್ರೇ ನಮಗೆ ಅರ್ನಿಂಗ್ಸ್ ಅಂತ ಸ್ಟಾರ್ಟ್ ಆಗೋದು. ಇವಾಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀವಿ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಾದ್ಮೇಲೆ ಅದು ಕಂಪ್ಲೀಟ್ ಆಗಬೇಕು, ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಬೇಕು and four thousand watching hours complete ಆಗಬೇಕು. ನಾನು ಬಿಫೋರ್ ಒಂದು ವಿಡಿಯೋ ಮಾಡಾಕಿದ್ದೆ. ನಾನು ನನ್ನ ಸ್ವಲ್ಪ ನಾನು ವಿಡಿಯೋ ಮಾಡೋದು ಸ್ಟಾಪ್ ಮಾಡಿದೆ one month, one two months. ನಾನು ಸ್ವಲ್ಪ ನಾನೇನೋ ಬ್ಯುಸಿ ಆದೆ ಅಂತ ಹೇಳಿ ವಿಡಿಯೋ ಮಾಡೋದು ಸ್ಟಾಪ್ ಮಾಡಿದೆ. ಆವಾಗ ನಂದು ವಾಚಿಂಗ್ ಅವರ್ಸು ಎಷ್ಟಿತ್ತು ಅಂದರೆ, ಇನ್ನೇನು ನಾನು ಬಿಫೋರ್ ಒನ್ ಇಯರ್ ಮುಂಚೆನೇ ನಂದು ಕಂಪ್ಲೀಟ್ ಆಗ್ತಾ ಇತ್ತು ಫೋರ್ ತೌಸಂಡ್. ಬಟ್ ನಾನೇ ಡ್ರಾಪ್ ಮಾಡಿ two thousand two two months drop ಮಾಡಿ ವೇಸ್ಟ್ ಮಾಡಿಕೊಂಡೆ. ಅದು ತುಂಬಾ ಡೌನ್ ಆಗೋಯ್ತು. ಅದನ್ನು ನಾನು ಮತ್ತೆ ನಾನು ಅದನ್ನು ಪೀಕ್ ಲೆವೆಲ್ ತೊಗೊಂಬರೋಷ್ಟು ತುಂಬಾ ಸ್ಟ್ರಗಲ್ ಆಯಿತು. ಯಾರೂ ಈ ಥರ ಮಧ್ಯ ಟೈಮು ಬೇಡ, ಒಂದು ಟೂ ಮಂತ್ಸು ಒನ್ ಮಂತು ಆ ಥರ ಡ್ರಾಪ್ ಮಾಡೋಕ್ಕೆ ಹೋಗ್ಬೇಡಿ. ಕಂಟಿನ್ಯೂಸ್ ಆಗಿ ನೀವು ವೀಡಿಯೋ ಹಾಕ್ಕೊಂಡೋಗಿ. ನೀವು ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡಿದಷ್ಟು, ಅಪ್ಲೋಡ್ ಮಾಡಿದಷ್ಟು ನೀವು ಬೇಗನೆ ರೀಚ್ ಆಗ್ಬೋದು. ಅವ್ರು ಏನು ನಮಗೆ ಸ್ಟೆಪ್ಸ್ ಕೊಟ್ಟಿರ್ತಾರೋ ಅದನ್ನು ನಾವು ರೀಚ್ ಆಗ್ಬೋದು. ಇವನ್ ಶಾರ್ಟ್ಸ್ ಶಾರ್ಟ್ಸ್ ಬಂದು ಟೆನ್ ಮಿಲಿಯನ್ ಆಗಬೇಕು. ಬಟ್ ಅಷ್ಟೊಂದು ಮಾಡೋರು ಮಾಡ್ತಾರೆ, ಬಟ್ ನಂದು ಅಷ್ಟೊಂದು ರೀಚ್ ಆಗಿಲ್ಲ. ಒಂದು ತೌಸಂಡ್ಸಲ್ಲೇ ಇತ್ತು ನಂದು. ಬಟ್ it's it's optional. ನಮಗೆ ಟೂ ಸ್ಟೆಪ್ಸ್ ಮಾತ್ರ ಇಂಪಾರ್ಟೆಂಟು. ಸಬ್ಸ್ಕ್ರೈಬರ್ಸ್ ಒನ್ ತೌಸಂಡ್ ಆಗಬೇಕು, next four thousand watching hours complete ಆಗಬೇಕು. ಇದಿಷ್ಟು ಕಂಪಲ್ಸರಿ ಮಾಡಲೇಬೇಕು. ಆ್ಯಕ್ಚುಲಿ ಈಗ ರೀಸೆ ನಾನು ಆಲ್ರೆಡಿ ನೀವು ನೋಡಿದ್ದೀರಾ, ನಾನು ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದಕ್ಕೆ ಒಂದು ಸ್ಮಾಲ್ ಪಾರ್ಟಿ ಥರ ಮಾಡಿದೆ. ನನ್ನ ಖುಷಿನ ನಾನು ಸೆಲೆಬ್ರೇಷನ್ ಮಾಡಿ ತೋರಿಸ್ದೆ. ಆ್ಯಂಡ್ ಅದಾಗಿ ಫ್ಯೂ ಡೇಸ್ಗೆ ನನಗೆ four thousand watching hours complete ಆಯಿತು. ಆ್ಯಂಡ್ ಅದು ನಂಗೆ ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ಇದೆಲ್ಲ ನಿಮ್ಮಿಂದನೇ ಆಗಿದ್ದು. ನನಗೆ ತುಂಬಾ ಖುಷಿ ಇದೆ. ಆ್ಯಕ್ಚುಲಿ ಈ ಸೆಲೆಬ್ರೇಷನ್ಗೋಸ್ಕರನೇ ನಾನು ಒಂದು ಗಿವ್ ಅವೇ ಅಂತಲೂ ಒಂದು ವಿಡಿಯೋ ಮಾಡಿದ್ದೆ. ಅದು ಅಷ್ಟೇ, ನಿಮಗೋಸ್ಕರ ನನ್ನಿಂದ ಏನಾದರೂ ಒಂದು ಏನಪ್ಪ ರಿಟರ್ನ್ ಗಿಫ್ಟ್ ಥರ ಏನಾದರೂ ಕೊಡೋಣ ಅಂತ ನಾನು ಗಿವ್ ಅವೇ ಮಾಡಿದ್ದು. ಆ್ಯಂಡ್ ನೆಕ್ಸ್ಟ್ ನಾನು ಇದನ್ನು ನಾನು ಯೂಟ್ಯೂಬ್ ಚಾನಲ್ ಅರ್ನಿಂಗ್ಸ್ಗೆ ಅಂತ ನಾನು ಯಾವತ್ತೂ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಲಿಲ್ಲ. ಬಟ್ ಏನೋ ಒಂದು ಪ್ಯಾಷನ್, ಲೈಕ್ ತುಂಬ ಜನ ನೋಡ್ತಾ ಇದೆ. ಇವಾಗ ಒಂದು ಮೆಮೊರೀಸೂ ಇರುತ್ತೆ ಅದರಲ್ಲಿ. ಏನಪ್ಪ ಇವಾಗ ನಮ್ಮದು ಈವನ್ ಮೊಬೈಲ್ ಇರ್ಬೋದು, ಮೊಬೈಲಲ್ಲಿ ನಾವು ವೀಡಿಯೋಸ್ ಫೋಟೋಸ್ ಎಲ್ಲ ಇರುತ್ತೆ. ಇವಾಗ ಅದು ನಮ್ಗೆ ಕಳೆದೋದ್ರೆ ಅದು ಹೋಯ್ತು. ಬಟ್ ಒಂದು ಮೆಮೊರೀಸ್ ಇರುತ್ತಲ್ಲ, ನಾನು ಲಾಸ್ಟ್ ಇಯರ್ ಈ ಥರ ಮಾಡಿದ್ದೆ, ಈ ಇಯರ್ ಈ ಥರ ಮಾಡಿದ್ದೀನಿ, ಆ ನೆಕ್ಸ್ಟ್ ಇಯರ್ ಯಾವ ಥರ ಮಾಡಬೇಕು ಅನ್ನೋದೊಂದು ಮೆಮೊರೀಸ್ ಇರುತ್ತಲ್ಲ, ಅದಕ್ಕೋಸ್ಕರ ನಾನು ಸುಮ್ಮನೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ. ಬಿಕ್ ನಾವು ಫಸ್ಟ್ ನಮ್ಮ ಇಮಾನಿ ಯೂಟ್ಯೂಬ್ ಚಾನಲ್ ಇತ್ತು, ಲಿಟ್ಲ್ ಇಮಾನಿ ಲೈಫ್ ಸ್ಟೈಲ್ ಅಂತ. ಅದು ನೋಡಿ ನೋಡಿ ಇವಾಗ ನಾವು ಇವಾಗ ನಾವು ಅದನ್ನು ಅವಳು ಕಂಟಿನ್ಯೂ ಮಾಡ್ಕೊಂಡು ಹೋಗಿಲ್ಲ. ಬಟ್ ನಾವು ಅದನ್ನ ವೀಡಿಯೋಸ್ ನೋಡ್ತೀವಿ, ನೋಡಿ ಇಮಾನಿ ಈ ಥರ ಇದ್ಲು, ಈ ಥರ ಎಷ್ಟು ಕ್ಯೂಟಾಗಿ ಮಾಡಿದ್ದಾಳೆ ಅನ್ನೋದು ನಮ್ಗೆ ಎಷ್ಟು ಮೆಮೊರಿ ಇರುತ್ತೆ ಗೊತ್ತಾ. ಸೊ ಅದೇ ಇಂಟೆನ್ಷನಿಂದ ನಾನು ಒಂದು ತುಂಬ ಜನ ಹೇಳ್ತಾಯಿದ್ರು ನನಗೆ ಕುಕ್ಕಿಂಗ್ ಸ್ಟಾರ್ಟ್ ಮಾಡು, ಕುಕ್ಕಿಂಗ್ ಚೆನ್ನಾಗಿ ಮಾಡ್ತೀಯಾ, ಆ್ಯಂಡ್ ಟ್ರಾವೆಲ್ ನೀನು ಜಾಸ್ತಿ ಓಡಾಡ್ತಿರ್ತೀಯ ಟ್ರಾವೆಲ್. ಸೊ ಇರಲಿ, ನಾನು ಹೋಗೋ ಒಂದಷ್ಟು ಪ್ಲೇಸಸ್ ತೋರ್ಸೋಣ. ಬರೀ ಈಗ ಒಬ್ಬೊಬ್ಬರು ಒಂದೇ ಕಂಟೆಂಟ್ಸ್ ಇರುತ್ತೆ, ಬರೀ ಡೈಲಿ ವ್ಲಾಗ್ಸೇ ಇರುತ್ತೆ, ಒಬ್ಬೊಬ್ಬರು ಬರೀ ಮಾಡಿದ್ರೆ ಟ್ರಾವೆಲೇ ಮಾಡಿರ್ತಾರೆ, ಒಬ್ಬರು ಫ್ಯಾಷನ್ಸ್ ಇರುತ್ತೆ. ಬಟ್ ನಾನೇನು ಅಂದ್ಕೊಂಡೆ, ಟ್ರಾವೆಲ್ ಇರುತ್ತೆ, ಫ್ಯಾಷನ್ ಇರುತ್ತೆ, ಈವನ್ ಕುಕ್ಕಿಂಗ್ ಇರುತ್ತೆ, ಎಲ್ಲನೂ ಏನು ನನಗೆ ಗೊತ್ತಿರೋದು ಒಂದಷ್ಟು ಹೇಳ್ಕೊಡೋಣ, ಶೇರ್ ಮಾಡೋಣ ಅಂತ ಹೇಳಿ ನಾನು ಈ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ. ಇನ್ನೊಂದು ಮೇಯ್ನ್ ಥಿಂಗ್ ಹೇಳಬೇಕು, ತುಂಬ ಜನ ನನ್ನ ಸರೌಂಡಿಂಗ್ಸಲ್ಲಿರೋರು ಇದ್ದಾರೆ, ಸ್ವಲ್ಪ ಜನ ಹೇಳ್ತಾಯಿದ್ರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋದಕ್ಕೆ, ಓ ಈ ಚಾನಲ್ ಓಡ್ಬಿಡುತ್ತಾ, ಏನು ಇವಳು ಅರ್ನಿಂಗ್ಸ್ ಮಾಡಿಬಿಡ್ತಾಳ, ಇದೆಲ್ಲ ಇವಳಿಗೆ ಬೇಕಿತ್ತಾ ಅನ್ನೋದು ಒಂದೊಂದೆಲ್ಲ ಮಾತುಗಳೆಲ್ಲ ಕೇಳಿದ್ದೆ ನಾನು. ಅವ್ರಿಗಿದು ಆನ್ಸರ್ ಅಂತಲೇ ಅನ್ಕೋಬೋದು. ಇವಾಗ ಇನ್ನೊಂದು ಏನು ಗೊತ್ತಾ, ಎಲ್ಲ ಹೇಳ್ತಾರೆ, ಎಲ್ಲ ಮಾತಾಡ್ತಾರೆ, ಹೋ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ಲು ಹಾಗೆ ಹಿಂಗೆ ಅಂತ. ಬಟ್ ಏನು ಗೊತ್ತಾ, ಈಗ ಅವ್ರುಗಳ್ಗೇನೆ ಆಸೆ, ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು, ಇವ್ಳು ಸ್ಟಾರ್ಟ್ ಮಾಡಿದಾಳೆ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ, ನಾನು ಮಾಡಬೇಕು. ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡಿ ಅವ್ರ ಆಸೆ ಇದ್ರೂ ಅವ್ರು ತೋರಿಸ್ಕೊಂಡಿರಲ್ಲ. ನನಗೇನೋ ಒಂಥರ ಅಂದ್ಕೊಂಡಿದ್ದ ಮಾಡಬೇಕು ಅನ್ನೋದು ನಾನು ನಾನು ಮಾಡಿದ್ದೀನಿ, ನಾನು ಸ್ಟಾರ್ಟ್ ಮಾಡಿದ್ದೀನಿ. ಈ ನಿಮ್ಮೆಲ್ಲ ಪ್ರೋತ್ಸಾಹದಿಂದನೇ ಚಾನಲ್ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಬಟ್ ಇರ್ತಾರೆ ಒಬ್ಬೊಬ್ರು ಕಮೆಂಟ್ಸ್ ಮಾಡ್ತಾರೆ, ಡೈರೆಕ್ಟಾಗಿ ಕಮೆಂಟ್ಸ್ ಮಾಡ್ತಿರ್ತಾರೆ, ಇಲ್ಲ ಒಬ್ರೊಬ್ರ ಹತ್ರ ಹೇಳ್ಕೊತಿರ್ತಾರೆ. ಬಟ್ it's okay. But ಒಳಗಡೆ ಅವ್ರಿಗೂ ಅನಿಸ್ತಾ ಇರುತ್ತೆ ನಾವು ಇರಬೇಕಿತ್ತು. ಈವನ್ ಏನು ಗೊತ್ತಾ, ಆ ಥರ ಕಮೆಂಟ್ ಎಲ್ಲ ಮಾಡಿಬಿಟ್ಟು ನಾನು ವೀಡಿಯೋ ಮಾಡಿಲ್ಲ ಅಂದರೆ, ಆ ಪ್ಲೇಸ್ಗೆ ಹೋಗಿ ನಾನು ವೀಡಿಯೋ ಮಾಡಿಲ್ಲ ಅಂತಂದರೆ, ಯಾಕೆ ವೀಡಿಯೋ ಮಾಡಲ್ವಾ, ಯಾಕೆ ವೀಡಿಯೋ ಮಾಡಲ್ವಾ ಎಲ್ಲ ನೋಡ್ತಾ ಇರ್ತಾರೆ. ಅವಾಗ ಅವ್ರಿಗೆ ಕ್ಯಾಮ್ರಾದಲ್ಲಿ ಕಾಣಿಸ್ಕೋಬೇಕು ಅನ್ನೋ ಆಸೆನೂ ಇರುತ್ತೆ. ಬಟ್ ಆದರೆ ಒಂಥರ ಮಾಡಿದಾಳೆ, ಯಾರೂ ಯಾರಿಗೂ ಎಂಕ್ರೇಜ್ ಅಂತೂ ಮಾಡಲ್ಲ. ಯಾರೇ ಇದೊಂದೇ ಕೆಲಸ ಅಂತ ಹೇಳ್ತಾರೆ, ಯಾವ ಕೆಲಸ ಆದ್ರೂ ಜನಗಳಿರ್ತಾರಲ್ಲ ಅವ್ರು ಜಾಸ್ತಿ ಡಿಸ್ಕರೇಜ್ ಮಾಡೋದೇ ಇರ್ತಾರೆ, ಯಾರು ಎಂಕರೇಜ್ ಮಾಡಲ್ಲ. ನಿಮ್ಗೆ ಏನು ಅನಿಸುತ್ತೋ ನೀವು ಅದ್ರಲ್ಲಿ ಹೋಗಿ ಮುಂದುವರಿರಿ, ಗ್ಯಾರಂಟಿ ಸಕ್ಸಸ್ ಮಾತ್ರ ಸಿಕ್ಕೇ ಸಿಗುತ್ತೆ. ಬಟ್ ನೀವು ಕಾನ್ಸಂಟ್ರೇಟ್ ಮಾಡಬೇಕು, ಇದೇ ನನ್ನ ನನ್ನ ಏಮ್ ಅಂದ್ಕೊಂಡು ನೀವು ಮಾಡಿ, ಅದು ಗ್ಯಾರಂಟಿ ಸಕ್ಸಸ್ ಆಗೇ ಆಗುತ್ತೆ. ಅದಕ್ಕೆ ಇವತ್ತು ಎಕ್ಸಾಂಪಲ್ ನಾನೇ ಅಂತ ಅನ್ಬೋದು. ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ಹೋಗ್ಲಿ. ನನಗೆ ಈಗಲೂ ಅಷ್ಟೇ ಒಂದ್ಸಲ ಒಂದೊಂದು ವೀಡಿಯೋ ಹೋಗಿಲ್ಲ ಅಂದಾಗೆಲ್ಲ ಯಾರಾದರೂ ಏನಾದರೂ ಕಣ್ಣಾಕಿರ್ತಾರೆ ಎಲ್ಲ ಹೇಳ್ತಾರಲ್ಲ, ಆ ಥರ ನಾ ಏನಾದರೂ ನಂದು ಅನಿಸ್ತಾ ಇರುತ್ತೆ. ಬಟ್ ಏನೂ ಮಾಡೋಕೆ ಇನ್ನೊಬ್ರು ಏನೇನು ಗೊತ್ತಾ, ಒಬ್ಬರು ಚಾನಲ್ನ ಸಬ್ಸ್ಕ್ರೈಬೇ ಮಾಡ್ಕೊಂಡಿರಲ್ಲ ಗೊತ್ತಾ, ಬಟ್ ವೀಡಿಯೋಸ್ ನೋಡ್ತಾ ಇರ್ತಾರೆ. ಏನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಹೇಳಿ, ಏನಕ್ಕೆ ಅವಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾವು ಅವಳಿಗೆ ಜಾಸ್ತಿ ವ್ಯೂಸ್ ಬರಂಗೆ ಮಾಡಬೇಕು, ಇಲ್ಲ ಸಬ್ಸ್ಕ್ರೈಬ್ ಯಾಕೆ ಆಗಬೇಕು ಅವಳಿಗೆ, ಅವಳಿಗೆ ಯಾಕೆ ಯೂಸ್ಫುಲ್ ಮಾಡಿಕೊಡ್ಬೇಕು ಅನ್ನೋರು ಇರ್ತಾರೆ. ಬಟ್ ಎಲ್ಲೋ ಒಂದು ಕಡೆ ಬೇರೆ ಕಡೆಯಿಂದನೋ ಹೆಂಗೋ ಒಟ್ನಲ್ಲಿ ವೀಡಿಯೋಸ್ ನೋಡಿ ಅಲ್ಲಿ ಏನಾಗ್ತಿದೆ ಏನು ಅಂತ ಎಲ್ಲ ತಿಳ್ಕೊಂಡಿರ್ತಾರೆ, ಅಂಥ ಜನನೂ ಇರ್ತಾರೆ. ಬಟ್ ಏನು ಕಾಲು ಎಳೆಯೋರು ಎಲ್ಲ ಕಡೆ ಇದ್ದೇ ಇರ್ತಾರೆ. ನಾವು ಸ್ಟ್ರಾಂಗ್ ಆಗಿರ್ಬೇಕು ಅಷ್ಟೇ. ಅವನ ಮನೇಲೇ ಅವಳ ಮನೇಲೇ ಸಾವಿರಾರು ಇರುತ್ತೆ, ಅದನ್ನ ನೋಡ್ಕೊಳ್ಳಲ್ಲ. ಏನೋ ಗಾದೆ ಇದೆಯಲ್ಲ, ನಮ್ಮ ತಟ್ಟೆಲಿ ನೊಣ ಬಿದ್ದಿರೋದನ್ನ ನೋಡೋಕೆ ಬಂದರೆ ಸರ್ ಅವ್ರ ತಟ್ಟೆಲಿ ದೊಡ್ಡ ಪ್ರಾಣಿನೇ ಬಿದ್ದಿರುತ್ತೆ ಅಂತಲ್ಲ, ಆ ಥರ ಅವ್ರ ಮನೇಲಿ ಸಾವಿರ ಇರುತ್ತೆ, ಆದ್ರೂ ಬೇರೆಯವ್ರ ಮನೆ ಬಗ್ಗೆ ಮಾತಾಡೋದು, ಬೇರೆಯವ್ರ ಬಗ್ಗೆ ಮಾತಾಡ್ಬೋದು. ಬಟ್ ಏನು ಗೊತ್ತಾ, ಜಾಸ್ತಿ ಜನ ಇವಾಗ ನಾನು ಜಾಸ್ತಿ ಫ್ಯಾಷನಬಲ್ ಅಂದರೆ ಜಾಸ್ತಿ ಓಡಾಡ್ತಿರ್ತೀನಿ, ಅದಕ್ಕೂ ಜನಕ್ಕೆ ಸಹಿಸೋಕ್ಕಾಗಲ್ಲ. ನೀವು ಅಷ್ಟೊಂದೆಲ್ಲ ಹೋಟೆಲ್ಗೆ ಹೋಗ್ತೀರಾ, ನೀವು ಅದೆಲ್ಲ ಪ್ಲೇಸಸ್ಗೆ ಹೋಗ್ತೀರಾ, ಅವ್ರ ಮನೇಲೂ ಮಾಡ್ತಿರ್ತಾರೆ, ಅದು ಅವ್ರಿಗೆ ಕಣ್ಣಿಗೆ ಕಾಣಿಸಲ್ಲ. ಅವ್ರ ಕಣ್ಣಿಗಂತೂ ಅವ್ರ ಮನೇಲಿ ನಡೆಯೋದು ಯಾರಿಗೂ ಅವ್ರ ಕಣ್ಣಿಗೆ ಕಾಣಿಸಲ್ಲ, ಬೇರೆಯವ್ರ ಮನೇಲಿ ನಡೆಯೋದೇನೇ ಕಾಣಿಸೋದು. ಬೇರೆಯವ್ರ ಮನೇಲಿ ಏನಾಗ್ತಿದೆ ತಪ್ಪು ಅದನ್ನ ಹುಡುಕ್ತಾರಷ್ಟೇ. ಅವ್ರ ಮನೇಲೇ ದೊಡ್ಡ ತಪ್ಪು ನಡೀತಿದೆ, ಅದಂತೂ ಯಾರಿಗೂ ಗೊತ್ತಾಗಲ್ಲ. ಬಟ್ ಯಾವಾಗಲೂ ಅಷ್ಟೇ, ಫಸ್ಟ್ ನಿಮ್ಮನೆ ನೋಡ್ಕೊಳ್ಳಿ, ಆಮೇಲೆ ಬೇರೆಯವ್ರ ಬಗ್ಗೆ ಮಾತಾಡಿ, ಆಯಿತಾ? ಸುಮ್ಮ ಸುಮ್ಮನೆ ಯಾಕೆ ಬೇರೆಯವ್ರ ವಿಷಯಕ್ಕೆ ತಲೆ ತೋರಿಸ್ತೀರಾ? ನಮ್ಮದೇ ನೂರೆಂಟು ಇರುತ್ತೆ, ನೋಡ್ಕೊಳ್ಳೋಣ, ನಾವು ಬೇರೆಯವ್ರ ಬಗ್ಗೆ ಮಾತಾಡೋದು ಬೇಡ, ಆಯಿತಾ? ಫ್ರೆಂಡ್ಸ್, ನಾನು ಇದನ್ನು ಎಲ್ರಿಗೂ ಹೇಳ್ತಾ ಇಲ್ಲ, ಕೆಲವರು ಕೆಲವು ಮಾತಾಡಿದ್ದಾರೆ, ಅದು ನನ್ಗೆ ಹರ್ಟ್ ಆಗಿದೆ, ನಾನು ಡೈರೆಕ್ಟಾಗೇ ಮಾತಾಡಿದ್ದಾರೆ, ಅದು ನನ್ಗೆ ಹರ್ಟ್ ಆಗಿದೆ. ಸೊ ಅದನ್ನು ಅವ್ರಿಗೆ ಹೇಳ್ತಾ ಇದ್ದೀನಿ. ಈಗ ಹೇಳಿರ್ತಾರಲ್ಲ, ಅದು ಅವ್ರಿಗೆ ಗೊತ್ತಾಗಿರುತ್ತೆ ಬಿಡಿ, ಹ್ಞೂ ನಾನು ಹೇಳಿದ್ದೆ ಅದಕ್ಕೆ ಅವಳು ನನಗೆ ಈ ಥರ ಹೇಳ್ತಾ ಇದ್ದಾಳೆ ಅಂತ ಅವ್ರಿಗೆ ಅರ್ಥ ಆದರೆ ಸಾಕು. ನಾನು ಇನ್ನು ಯಾರಿಗೂ ಹೇಳ್ತಾ ಇಲ್ಲ, ಬಟ್ ಪರ್ಟಿಕ್ಯುಲರಾಗಿ ಸಮ್ ಪೀಪಲ್ಗೋಸ್ಕರನೇ ಇದನ್ನು ಹೇಳ್ತಾ ಇದ್ದೀನಿ. ಬಟ್ ನಾನು ನನ್ನ ಸಬ್ಸ್ಕ್ರೈಬರ್ಸ್ ಕೇಳೋದಷ್ಟೇ, thank you so much. ಇದೆಲ್ಲ ನಿಮ್ಮಿಂದನೇ ನನಗೆ ನಿಮಗೆ ರಿಟರ್ನ್ ನಾನು ಇನ್ನೂ ಏನೇನೋ ಅಂದ್ಕೊಂಡಿದ್ದೀನಿ, ಇನ್ನೂ ಚೆನ್ನಾಗಿ ವೀಡಿಯೋ ಹೋದರೆ ಅದೆಲ್ಲ ನಾನು ಫುಲ್ಫಿಲ್ ಮಾಡೇ ಮಾಡ್ತೀನಿ. And thanks to everyone. ಯಾರು ನನ್ನ ಸಬ್ಸ್ಕ್ರೈಬರ್ಸು, ನನ್ಗೆ ತುಂಬ ಕ್ಲೋಸ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅವ್ರು ನನಗೆ ಈವನ್ ಯಾವುದೇ ಆದ್ರೂ ಅಷ್ಟೇ ಕಮೆಂಟ್ ಮಾಡಿ ನಂಗೆ ತುಂಬ ಚೆನ್ನಾಗಿ ಹೇಳ್ತಾರೆ, ಅಕ್ಕ ಇದು ಚೆನ್ನಾಗಿತ್ತು, ಅದು ಚೆನ್ನಾಗಿತ್ತು ಅಕ್ಕ, ಅಕ್ಕ ನನ್ನ I love you ಅಕ್ಕ ಅಂತ ಹೇಳ್ತಿರ್ತಾರೆ. ನನ್ನ ನಿಜ ನಾನು ಅವ್ರಿಗೆಲ್ಲ ಲವ್ you to. ನನ್ ನನಗೂ ಅಷ್ಟೇ ತುಂಬಾ ಖುಷಿ ನಿಮ್ಮ ಕಮೆಂಟ್ಸ್ ನೋಡಿ, ಅಷ್ಟೊಂದು ಖುಷಿ ಆಗುತ್ತೆ. Thank you, thank you so much ಅಷ್ಟೇ ನಂಗೆ ಹೇಳೋಕ್ಕಾಗೋದು. ಆ್ಯಂಡ್ ಮೇಯ್ನ್ ಈ ವಿಡಿಯೋ ಏನಕ್ಕೆ ಮಾಡಿದ್ದು ಅಂದರೆ, ಇನ್ನೊಂದು ನನ್ನ ಸಂತೋಷದ ವಿಷಯನ ಶೇರ್ ಮಾಡ್ಕೋಬೇಕು. ಏನಂತಂದರೆ ಮಾನಿಟೈಸೇಷನ್. ನನ್ನ ಚಾನಲ್ ಇವಾಗ ಮಾನಿಟೈಸೇಷನ್ ಆಗಿದೆ. Means monetization means earnings earning start ಆಗಿದೆ. ತುಂಬಾ ಖುಷಿ ಆಯಿತು ನನಗೆ ಅರ್ನಿಂಗ್ ಸ್ಟಾರ್ಟ್ ಆಗಿರೋದು. ಈ ಅರ್ನಿಂಗ್ ಸ್ಟಾರ್ಟ್ ಆದ ತಕ್ಷಣ ನನಗೆ ಅರ್ನಿಂಗ್ಸ್ ಬಂದ್ಬಿಡಲ್ಲ, ಇದಕ್ಕೂ ಒಂದು ಟೂ ತ್ರೀ ಪ್ರಾಸೆಸ್ ಇದೆ. ಆ ಪ್ರೋಸೆಸ್ ಮುಗಿದ ಮೇಲೇ ನನಗೆ ಅರ್ನಿಂಗ್ಸ್ ಅಂತ ಬಂದು ಬರೋದು. ಬಟ್ ನಾನು ಈ ನನ್ನ ಸ್ಟಾರ್ಟಿಂಗಿಂದನೂ ನಾನೆಲ್ಲ ಶೇರ್ ಮಾಡಿದ್ದೀನಿ. ಸೊ ಅದಕ್ಕೆ ನಾನು ಮೊನಿಟೈಸೇಷನ್ ಆದ ತಕ್ಷಣ ನಾನು ನಿಮ್ಗೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು, ಅದಕ್ಕೆ ಈ ವಿಡಿಯೋ ಮಾಡಿದೆ. ಸೊ ಮಾನಿಟೈಸೇಷನ್ ಆಗಿದೆ. ಆ್ಯಂಡ್ ನೆಕ್ಸ್ಟ್ ನನಗೆ ಅರ್ನಿಂಗ್ಸ್ ಬಂದರೆ, ನನಗೆ ಅಮೌಂಟ್ ಬಂದ ತಕ್ಷಣ ಫಸ್ಟು ನಿಮ್ಮ ಹತ್ರನೇ ಶೇರ್ ಮಾಡ್ಕೊಳ್ಳೋದು, ಎಷ್ಟು ಬಂತು ಏನು ಹೇಗೆ ಅಂತ ನಿಮ್ಮ ಹತ್ರನೇ ಫಸ್ಟ್ ಶೇರ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ನಿಮಗೆ ಈ ನೆಕ್ಸ್ಟ್ ಯೂಟ್ಯೂಬ್ ಚಾನಲ್ ಸ್ಟಾ ಸ್ಟಾರ್ಟ್ ಮಾಡೋರಿಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ ಪ್ಲೀಸ್ ಕಮೆಂಟ್ ಮಾಡಿ, ಹೇಗೆ ಸ್ಟಾರ್ಟ್ ಮಾಡೋದು ಆ್ಯಂಡ್ ಏನೇನು ಪ್ರೊಸೀಜರ್ಸ್ ಇದೆ ನಾನು ಡೀಟೇಲಾಗಿ ಹೇಳ್ತೀನಿ. ಈವನ್ ನೀವು ನೋಡಿರ್ಬೋದು, ಸರ್ಚ್ ಮಾಡಿರ್ಬೋದು, ಕನ್ನಡದಲ್ಲಿ ಯಾರೂ ಅಷ್ಟು ಯೂಟ್ಯೂಬ್ ಬಗ್ಗೆ ಇನ್ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿಲ್ಲ. ಎಲ್ಲೋ ಒಂದು ಟು ಮ್ಯಾಟರ್ಸ್ ಹೇಳ್ತಾರೆ, ಎಲ್ಲೋ ಒಂದು ಒನ್ ಟು ಪಾಯಿಂಟ್ಸ್ ಬಿಡ್ತಾರೆ. ಬಟ್ ಹೇಳ್ಕೋಬೇಕು, ಇನ್ನೂ ಜನ ಯೂಸ್ ಮಾಡ್ಕೋಬೇಕು, ಯೂಟ್ಯೂಬ್ ಚಾನಲ್ ಅರ್ನಿಂಗ್ಸ್ ಮಾಡಬೇಕು. ಈವನ್ ಕಷ್ಟದಲ್ಲಿರೋರಿಗೆ ಯೂಸ್ಫುಲ್, ನಿಜ ತುಂಬ ಯೂಸ್ಫುಲ್. ನೀವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಪ್ರೋಸೆಸ್ ಎಲ್ಲ ತಿಳ್ಕೊಳ್ಳಿ. ನಾನು ನಿಜ ನೀವು ಏನೇ ಕಮೆಂಟ್ ಮಾಡಿದ್ರು ನಾನು ಅದನ್ನೆಲ್ಲ ನೋಡಿ ಸಾಧ್ಯ ಆದಷ್ಟು ಕಮೆಂಟಲ್ಲೇ ಹೇಳ್ತೀನಿ. ಇಲ್ಲ ಅಂತಂದರೆ ಎಲ್ಲ ಕ್ವಶನ್ಸ್ಗೂ ನಾನು ವಿಡಿಯೋ ಮುಖಾಂತರ ಆನ್ಸರ್ ಮಾಡ್ತೀನಿ. ಸೊ ನಂಗೆ ಇದೇ ನಂಗೆ ತುಂಬ ಖುಷಿಯಾಗಿದ್ದು, ಈ ವಿಷಯನೇ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಇದ್ದಿದ್ದು. Thanks, ಇದೆಲ್ಲ ನಿಮ್ಮಿಂದನೇ ಆಗಿದ್ದು, ಮಾನಿಟೈಸೇಷನ್ ಆಗಿದ್ದು. ನೆಕ್ಸ್ಟ್ ಇನ್ನೊಂದು ಇನ್ನೊಂದು ತುಂಬ ಗುಡ್ ನ್ಯೂಸ್ ಇದೆ, ಅದನ್ನು ಆದಷ್ಟು ಬೇಗ ಶೇರ್ ಮಾಡ್ತೀನಿ. ನಿಮ್ಮ ಹತ್ರ ಶೇರ್ ಮಾಡಿದೆ ಇನ್ನು ಯಾರ ಹತ್ರ ಶೇರ್ ಮಾಡೋಕ್ಕಾಗುತ್ತೆ ಅಲ್ವಾ? ಸೊ ಶೇರ್ ಮಾಡ್ತೀನಿ, ವೆಯ್ಟ್ ಮಾಡ್ತಾಯಿರಿ. ಆ್ಯಂಡ್ ನನಗೇನು ಹೇಳಬೇಕು ಅಂತಲೇ ಗೊತ್ತಾಗಿಲ್ಲ, ಬಟ್ ಇನ್ನೊಂದು ಸಲ thank you thank you thank you so much ಎಲ್ರಿಗೂ. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಚಾನಲ್ ನೋಡಿ. Thank you all.